ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನುಪ್ರಿಯ. ನಾನು ಭಾರತದ ಸಂವಿಧಾನದ ಪೀಠಿಕೆಯ ಮಹತ್ವವನ್ನ ಹೇಳೋದಿಕ್ಕೆ ಬಂದಿದ್ದೀನಿ. ಪೀಠಿಕೆಯು ಸಂವಿಧಾನದ ಕೀಲಿಕೈ. ಪೀಠಿಕೆಯು ಸಂವಿಧಾನದ ಅತ್ಯಂತ ಅಮೂಲ್ಯವಾದ ಭಾಗ. ಪೀಠಿಕೆಯು ಸಂವಿಧಾನದ ಆತ್ಮ ಅಂತಾನೂ ಹೇಳ್ಬಹುದು. ಇಡೀ ಸಂವಿಧಾನದಲ್ಲಿ ಇರ್ತಕ್ಕಂತಹ ಎಲ್ಲಾ ತತ್ವಗಳು, ಆಶಯಗಳು, ಆದರ್ಶಗಳು, ಧ್ಯೇಯೋದ್ದೇಶಗಳು ಎಲ್ಲವನ್ನು ನಾವು ನಮ್ಗೆ ಪೀಠಿಕೆ ತಿಳಿಸ್ಕೊಡುತ್ತೆ. ಮೊದಲನೇದಾಗಿ ಸಾರ್ವಭೌಮತೆ. ನಾವ್ ಹಿಂದೆ ಗುಲಾಮ್ರಾಗಿದ್ವಿ, ಆದ್ರೆ ಈಗ ನಾವು ಗುಲಾಮ್ರಲ್ಲ. ನಮ್ಮ ದೇಶದೊಳಗಡೆ ಯಾವ ಕಾನೂನು ಬೇಕು, ನಾವ್ ಯಾವ ದೇಶದೊಂದಿಗೆ ಯಾವ ರೀತಿ ಸಂಬಂಧವನ್ನ ಹೊಂದಿರ್ಬೇಕು ಅನ್ನೋದನ್ನ ನಾವೇ ತೀರ್ಮಾನ ತಗೊಳ್ತೀವಿ. ಅದನ್ನೇ ಸಾರ್ವಭೌಮತೆ ಅಂತ ಹೇಳ್ತಾರೆ. ಜನರ ಅಗತ್ಯಗಳಿಗನುಸಾರವಾಗಿ, ದೇಶದ ಹಿತಾಸಕ್ತಿಗನುಗುಣವಾಗಿ ಭಾರತ ಇವತ್ತು ತೀರ್ಮಾನಗಳನ್ನ ತಗೊಳ್ತಾ ಇದೆ. ನಾವ್ ಯಾರಿಗೂ ಅಡಿಯಾಳಲ್ಲ. ಸಮಾಜವಾದಿ. ಸಮಾಜದಲ್ಲಿ ಹಿಂದೆ ಡಿವಿಷನ್ಸ್ ಇತ್ತು, ಈಗಲೂ ಡಿವಿಷನ್ಸ್ ಇದೆ. ಆದ್ರೆ ಕೆಳಗಿರುವ ಸಮುದಾಯಗಳು, ಶೋಷಿತ ಸಮುದಾಯಗಳು, ಅಂಚಿನಲ್ಲಿರ್ತಕ್ಕಂತಹ ಸಮುದಾಯಗಳು ಅವೆಲ್ಲ ಬೆಳೆಯೋದಿಕ್ಕೆ ಇವತ್ತು ಅವಕಾಶಗಳಿದೆ. ಸಂವಿಧಾನ ಇಲ್ಲದೆ ಇದ್ರೆ ಇವತ್ತಿನ್ನು ಕೆಲವು ವರ್ಗಗಳು ಮಾತ್ರ ಒಳ್ಳೆ ಸ್ಥಾನಮಾನಗಳನ್ನ ಪಡ್ಕೊಳ್ಳೋದಿಕ್ಕೆ ಆಗ್ತಾ ಇತ್ತು. ಇನ್ನೊಂದಷ್ಟು ಸಮುದಾಯಗಳು ಶೋಷಣೆ ಒಳಗಡೆನೆ ಮುಳುಗೋಗ್ತಿದ್ವು. ಆದ್ರೆ ಸಂವಿಧಾನ ಇರೋದ್ರಿಂದ ಎಷ್ಟೋ ಶೋಷಿತ ಸಮುದಾಯದ ವ್ಯಕ್ತಿಗಳು ಇವತ್ತು ನಾಯಕರಾಗಿದ್ದಾರೆ. ಅದು ಸಂವಿಧಾನಕ್ಕೆ ಇರ್ತಕ್ಕಂತಹ ಶಕ್ತಿ. ಸಮಾನತೆ. ಸಮಾನತೆ ಅನ್ನೋದು ಸ್ಥಾನಮಾನಗಳು ಮತ್ತೆ ಅವಕಾಶಗಳ ಸಮಾನತೆ ಅಂತ ಹೇಳುತ್ತೆ. ಇವತ್ತು ಆ ಸ್ಥಾನಮಾನ ಸಮಾನತೆ ಹೇಗಿದೆ ಅಂದ್ರೆ, ಯಾರ್ ಬೇಕಾದ್ರೂ ದೇಶದ ಅತ್ಯುನ್ನತ ಹುದ್ದೆಯಾದಂತಹ ಪ್ರೆಸಿಡೆಂಟ್ ಹುದ್ದೆವರೆಗೂ ಪ್ರೆಸಿಡೆಂಟ್ ಹುದ್ದೆಯನ್ನ ಹೇರಬಹುದು. Then ಅವಕಾಶಗಳು ಅಂತ ಬಂದಾಗ ನೀವು ಯಾವುದೇ ವಲಯದಲ್ಲಿ ಆ, ಒಬ್ಬ ಶ್- ಆ, ವಿಜ್ಞಾನಿ ಇರಬಹುದು, ಬಾಹ್ಯಾಕಾಶ ವಿಜ್ಞಾನಿ ಇರಬಹುದು, ಅಲ್ಲಿಂದ ಹಿಡಿದು ಶಾಲಾ ಶಿಕ್ಷಕರವರೆಗೂ ನಿಮ್ಮ ಅರ್ಹತೆಗನುಸಾರವಾಗಿ ನೀವು ಯಾವ ಪೊಸಿಷನ್ಗಾದ್ರೂ ಹೋಗಬಹುದು. ಶೋಷಿತ ಸಮುದಾಯಗಳು ಅಂತ ಬಂದಾಗ ಮಹಿಳೆಯರು, ವೃದ್ಧರು, ಮಕ್ಕಳು, ವಿಶೇಷ ಚೇತನರು, ದಲಿತರು, ಅಲ್ಪಸಂಖ್ಯಾತರು, ಇವ್ರನ್ನೆಲ್ಲ ನಾವು ಶೋಷಿತ ಸಮುದಾಯ ಆ, ಸಮುದಾಯದವರು ಅಂತ ಕನ್ಸಿಡರ್ ಮಾಡ್ತೀವಿ. ಈ ಶೋಷಿತ ಸಮುದಾಯಗಳನ್ನ ಸಬಲೀಕರಣ ಪಡಿಸೋದಿಕ್ಕೆ ಆ ಸಮಾಜವಾದಿ ತತ್ವಗಳು, ಸಮಾಜವಾದಿ ಕಾರ್ಯಕ್ರಮಗಳು, ಮೀಸಲಾತಿ, ವಿಶೇಷ ಕಾರ್ಯಕ್ರಮಗಳು, ಸ್ಕಾಲರ್ಶಿಪ್ನ ಕೊಡೋದು, ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಇವ್ ಇವೆಲ್ಲದರ ಮೂಲಕ ಅವ್ರಿಗೆ ಒಂದು ಎಂಪವರ್ಮೆಂಟ್ಗೆ ದಾರಿ ಮಾಡಿಕೊಡುತ್ತೆ. ಭಾತೃತ್ವ. ಭಾತೃತ್ವ ಅಂತ ಬಂದಾಗ ಈಗ ನಾವೆಲ್ಲರೂ ಯುವಕರು. ನಾವು ಆ, ಜಾತಿ, ಧರ್ಮ, ಭಾಷೆ, ಊರು ಇದೆಲ್ಲ ಇವೆಲ್ಲ ವ್ಯತ್ಯಾಸಗಳನ್ನ ಮೀರಿ ನಾವು ಬೆಳಿಬೇಕು. ಎಲ್ಲರನ್ನು ನಮ್ ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು ಅನ್ನೋ ಭಾವನೆಯಲ್ಲಿ ನಾವು ಬೆಳಿಬೇಕು. ಇದೆಲ್ಲದರ ಉದ್ದೇಶ ಇಷ್ಟೇ, ನಮ್ಮ ದೇಶದ ಏಕತೆ ಮತ್ತೆ ಸಮಗ್ರತೆಯನ್ನ ಕಾಪಾಡೋದು. ಎಲ್ಲಾ ಸಮಾಜದಲ್ಲೂ ಆ, ಸಮಸ್ಯೆಗಳನ್ನೋದಿದೆ. ಉದಾಹರಣೆಗೆ ನೋಡೋದಾದ್ರೆ ಅಭಿವೃದ್ಧಿ ಹೊಂದಿರತಕ್ಕಂತಹ ಅಮೇರಿಕದಲ್ಲೂ ವರ್ಣಭೇದ ವ್ಯತ್ಯಾಸವನ್ನ ನಾವು ಕಾಣ್ತೀವಿ. ಅದೇ ರೀತಿ ನಮ್ಮ ದೇಶದಲ್ಲೂ ಜಾತಿ ವ್ಯವಸ್ಥೆ ಇದೆ. ಈ ಎಲ್ಲಾ ಸಮಸ್ಯೆಗಳನ್ನ, ಎಲ್ಲಾ ಸವಾಲುಗಳನ್ನ ಎದುರಿಸಿ ಬದುಕೋದೇ ಜೀವನ. ಈ ಸವಾಲುಗಳನ್ನ ಎದುರಿಸಿ ಬದುಕೋದಕ್ಕೆ ಒಂದು ದೇಶಕ್ಕೆ ಅವಕಾಶ ಮಾಡಿಕೊಟ್ಟಿರೋದು ನಮ್ಮ ಸಂವಿಧಾನ. ಸಂವಿಧಾನವನ್ನ ನಮ್ಮ ದೇಶದ ಚೌಕಟ್ಟು ಅಂತಾನೂ ನಾವು ಹೇಳ್ಬಹುದು. ಆಮೇಲೆ ಗಣರಾಜ್ಯ. ಗಣರಾಜ್ಯ ಅಂತ ಬಂದಾಗ ನಮ್ ನಮ್ಮ ದೇಶದಲ್ಲಿ ವಂಶಪಾರಂಪರಿತ ಆಡಳಿತ ಇಲ್ಲ. ಇಲ್ಲಿ ರಾಷ್ಟ್ರದ ಮುಖ್ಯಸ್ಥರಾದ ರಾಷ್ಟ್ರಪತಿ ಚುನಾವಣೆಯ ಮೂಲಕ ಆಯ್ಕೆ ಆಗ್ತಾರೆ. ಕೆಲವೊಂದು ದೇಶಗಳಲ್ಲಿ ಇರೋ ತರ ರಾಜ ರಾಣಿ ವಂಶಪಾರಂಪರಿತ ಆಡಳಿತ ನಮ್ಮಲ್ಲಿ ಇಲ್ಲ. ನಮ್ಮಲ್ಲಿ ಅತ್ಯುನ್ನತವಾದ ಸಾಂವಿಧಾನಿಕ ರಾಷ್ಟ್ರಪತಿ ಹುದ್ದೆಗೆ ಯಾರ್ ಬೇಕಾದ್ರೂ ಹೋಗ್ಬಹುದು, ನೀವ್ ಬೇಕಾದ್ರೂ ಹೋಗ್ಬಹುದು. ಉದಾಹರಣೆಗೆ ನೋಡೋದಾದ್ರೆ ಆ, ಬುಡಕಟ್ಟು ಸಮುದಾಯದ ಒಬ್ಬ ಮಹಿಳೆ ದ್ರೌಪದಿ ಮುರ್ಮು, ಅವ್ರು ಯಾವತ್ತೂ ಅನ್ಕೊಂಡಿರ್ಲಿಲ್ಲ ನಾನು ಇವತ್ತು ರಾಷ್ಟ್ರಪತಿ ಆಗ್ತೀನಿ ಅಂತ ಹೇಳಿ. ಆದ್ರೆ ಸಂವಿಧಾನ ಇರೋದ್ರಿಂದ ಅವರು ಇವತ್ತು ಅಷ್ಟೊಂದು ಉನ್ನತ ಮಟ್ಟಕ್ಕೆ ಏರ್ಲಿಕ್ಕಾಯ್ತು. ಇಷ್ಟೊತ್ತು ನಾನು ಹೇಳದ್ನಲ್ವಾ, ಸಂವಿಧಾನದ ಒಳಗಡೆ ಇರ್ತಕ್ಕಂತಹ ಎಲ್ಲಾ ತತ್ವಗಳು, ಆದರ್ಶಗಳು, ಧ್ಯೇಯೋದ್ದೇಶಗಳು, ಆಶಯಗಳು ಎಲ್ಲವನ್ನು ನಾವು ಸಮ್ಮರಿ ರೂಪದಲ್ಲಿ ನಮ್ಗೆ ಪೀಠಿಕೆ ತಿಳಿಸ್ಕೊಡುತ್ತೆ ಅಂತ ಅನ್ನೋದೇ ನನ್ನ ಮಾತಿನ ಉದ್ದೇಶ ಆಗಿತ್ತು.